Jasprit Bumrah perfect yorker ಎಸೆತಗಳಿಂದಲೇ ಎದುರಾಳಿಗಳ ದಿಕ್ಕು ತಪ್ಪಿಸಬಲ್ಲ ಫೈಟರ್. ಬ್ಯಾಟ್ಸ್ಮನ್ ಎಂಥ ಪಂಟರ್ ಆಗಿರ್ಲಿ, ಬೂಮ್ರಾ ಬಿರುಗಾಳಿ ಎಸೆತದ ಮುಂದೆ ಮಂಡಿ ಊರಲೇಬೇಕು. ತನ್ನ ಬೆಂಕಿ ಬೌಲಿಂಗ್ನಿಂದ ವಿಶ್ವ Cricket ಲೋಕದ ಸೂಪರ್ ಸ್ಟಾರ್ಗಳನ್ನ, ಬ್ಯಾಟರ್ಗಳನ್ನ ದಂಗಾಗಿಸಿದ್ದಾರೆ. ವೇಗಿ ಬೂಮ್ರಾ ಟೀಂ ಇಂಡಿಯಾಗೆ ಸಿಕ್ಕ ಅಮೂಲ್ಯ ರತ್ನ ಅಂದ್ರೆ ತಪ್ಪಾಗಲ್ಲ. ಸದ್ಯ ಟೀಂ ಇಂಡಿಯಾದ ಪ್ರೀಮಿಯಂ ಬೌಲರ್ ಆಗಿರುವ ಬೂಮ್ರಾ ಯಾವತ್ತೋ ಬೇರೆ ದೇಶದ ಪ್ಲೇಯರ್ ಆಗ್ಬೇಕಿತ್ತು. ಅಂದು ತಾಯಿ ತಡೆಯದೇ ಇದ್ದಿದ್ರೆ ಬೂಮ್ರಾ ಯಾವತ್ತೋ ಕೆನಡಾ ಪ್ಲೇಯರ್ ಆಗ್ಬಿಡ್ತಾ ಇದ್ರು. ಕ್ರಿಕೆಟರ್ ಆಗೋ ಕನಸನ್ನ ಕಂಡಿದ್ದ ಯಾರ್ಕರ್ ಸ್ಪೆಷಲಿಸ್ಟ್ ಬೂಮ್ರಾಗೆ ಟೀಂ ಇಂಡಿಯಾದಲ್ಲಿ ನನಗೆ ಚಾನ್ಸ್ ಸಿಗತ್ತೆ ಅನ್ನೋ ಡೌಟ್ ಇತ್ತಂತೆ. ಭಾರತದ ಉದ್ದಗಲಕ್ಕೂ ಒಂದೊಂದು ರಸ್ತೆಯಲ್ಲಿ ಇಪ್ಪತ್ತೈದು ಆಟಗಾರರು ಟೀಂ ಇಂಡಿಯಾ ಪರ ಆಡಬೇಕು ಅನ್ನೋ ಗುರಿ ಹೊಂದಿರ್ತಾರೆ. ಹೀಗಾಗಿ ನನಗೆ ಭಾರತ ತಂಡದಲ್ಲಿ ಅವಕಾಶ ಸಿಗೋದ್ ಕಷ್ಟ ಅಂದ್ಕೊಂಡಿದ್ದ ಬೂಮ್ರಾ ವಿದ್ಯಾಭ್ಯಾಸ ಮುಗಿಸಿ ಕೆನಡಾಗೆ ತೆರಳೋ ಪ್ಲಾನ್ ಮಾಡಿದ್ರಂತೆ. ಬೂಮ್ರಾರ ಬಹುತೇಕ ಸಂಬಂಧಿಕರು ಕೆನಡಾಗೆ ವಲಸೆ ಹೋಗಿ ಅಲ್ಲಿ ಬದುಕು ರೂಪಿಸಿಕೊಂಡಿದ್ದಾರಂತೆ. ಹೀಗಾಗಿ ಬೂಮ್ರಾ ಕೂಡ ಅಲ್ಲಿಗೆ ಶಿಫ್ಟ್ ಆಗೋ ಪ್ಲಾನ್ ರೂಪಿಸಿದ್ರಂತೆ. ಆದ್ರೆ ಬೂಮ್ರಾ ತಾಯಿದಕ್ಕೆ ಸುತಾರಾಮ್ ಒಪ್ಲಿಲ್ಲ. ತಾಯಿಯ ಆ ನಿರ್ಧಾರದಿಂದ ಬೂಮ್ರಾ ಭಾರತದಲ್ಲೇ ಉಳಿದ್ರು. ಮುಂಬೈ ಇಂಡಿಯನ್ ಸ್ಕೌಟ್ಸ್ ಕಣ್ಣಿಗೆ ಬಿದ್ರು. ಬೂಮ್ರಾ ಮುಂಬೈ ಸೇರಿದ ಮೇಲೆ ಆಗಿದ್ದೆಲ್ಲ ಈಗ ಇತಿಹಾಸ.